ಹಾಯ್ ಗಾಯ್ಸ್, ಎಲ್ಲರಿಗೂ ಕೂಡ welcome back ಅಂತ ಹೇಳ್ಬೋದು. ನಮ್ಮ ವಾರದ ಕತೆ ನಮ್ಮ ಪ್ರೀತಿಯ ಕಿಚ್ಚ ಸುದೀಪನ ಜೊತೆಯ ಮತ್ತೊಂದು ಪ್ರೋಮೋನ ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಈ ಒಂದು ಪ್ರೋಮೋದಲ್ಲಿ ನಮ್ಮ AshwiniGowda ಹಾಗೆ ಅದರ ಜೊತೆಗೆ ನಮ್ಮ ಕಾಕ್ರೋಚ್ ಸುಧಿ ಅವರಿಗೆ ನಮ್ಮ ಕಿಚ್ಚ ಬಾಸ್ ಸಖತ್ತಾಗಿರುವಂಥ ಕ್ಲಾಸನ್ನೇ ತೆಗೆದುಕೊಂಡಿದ್ದಾರೆ ಅಂತ ಹೇಳ್ಬೋದು. ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈ ವಾರದ ಮಧ್ಯದಲ್ಲಿ ಒಂದು ನಡೆದಂಥ ಒಂದು ಇನ್ಸಿಡೆಂಟ್ ಅಂತ ಹೇಳ್ಬೋದು. ಅದು ಕೂಡ ನಮ್ಮ ಸುದಿ ವರ್ಸಸ್ ನಮ್ಮ ರಕ್ಷಿತಾ ಅವರ ನಡುವೆ ನಡೆದಂಥ ಒಂದು ಇನ್ಸಿಡೆಂಟ್ ಬಗ್ಗೆ ನಮ್ಮ ಕಿಚ್ಚ ಬಾಸ್ ಏನು ಮಾಡಿದ್ದಾರೆ ಅಂದರೆ ನಮ್ಮ ರಕ್ಷಿತಾ ಪರ ಸ್ಟ್ಯಾಂಡನ್ನು ಕೂಡ ತೆಗೆದುಕೊಂಡಿದ್ದಾರೆ ಅಂತ ಹೇಳ್ಬೋದು. ಒಂದು ರೀತಿಯಾಗಿ ಯಾವ ರೀತಿಯಾಗಿ ಸ್ಟ್ಯಾಂಡನ್ನು ತೆಗೆದುಕೊಂಡು ಯಾವ ಒಂದು ವಿಚಾರವಾಗಿ ನಮ್ಮ ರಕ್ಷಿತಾ ಪರ ನಮ್ಮ ಕಿಚ್ಚ ಬಾಸ್ ನಿಂತಿದ್ದಾರೆ, ಅದರ ಜೊತೆಗೆ ನಮ್ಮ ಸುದಿ ಅವರು ಯಾವ ಕಾರಣಕ್ಕಾಗಿ ನಮ್ಮ ಕಿಚ್ಚ ಅವರ ಕೈಯಲ್ಲಿ ಬೈಸ್ಕೊಂಡಿದ್ದಾರೆ, ಎಲ್ಲದರ ಕಂಪ್ಲೀಟ್ ಡೀಟೇಲ್ಸನ್ನು ನೋಡ್ತಾ ಹೋಗೋಣ. ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಎಲ್ಲರೂ ಕೂಡ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರೆಯೋಕ್ಕೆ ಹೋಗಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಮಧ್ಯವಾರದಲ್ಲಿ ನಮ್ಮ ಕಾಕ್ರೋಚ್ ಸುಧಿ ಅವರು ಒಂದು ರಕ್ಷಿತವಾಗಿ ಒಂದು ವಿಶೇಷವಾದಂಥ ಪದವನ್ನು ಬಳಸ್ತಾನೆ ಅಂತ ಹೇಳ್ಬೋದು. ಒಂದು ಕೆಟ್ಟದಾದಂಥ ಪದ ಅಂತ ಹೇಳ್ಬೋದು. ಅದು ಕೂಡ ಸೆಡೆ ಅನ್ನುವಂಥ ಒಂದು ಪದವನ್ನು ಬಳಸ್ತಾರೆ. ಇನ್ನು ಸೆಡೆ ಥರ ಆಡಲಿಕ್ಕೆ ಹೋಗಬೇಡಿ, ನಮ್ಮ ಕಡೆ ಇದೊಂದು ನಾರ್ಮಲ್ ಭಾಷೆ ಅನ್ನುವಂಥ ರೀತಿಯಾಗಿ ನಮ್ಮ ಕಾಕ್ರೋಚ್ ಸುಧಿ ಅವರು ಅವತ್ತು ಒಂದು ಎಪಿಸೋಡ್ನಲ್ಲಿ ವ್ಯಕ್ತಪಡಿಸಿದ್ರು ಅಂತಾನೆ ಹೇಳ್ಬೋದು. ಅದಕ್ಕೆ ಎಲ್ಲರೂ ಕೂಡ ವಿರೋಧ ಇತ್ತು ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ನಮ್ಮ ಗಿಲ್ಲಿ ಅವರು ಈ ರೀತಿಯಾಗಿ ನೀವು ಮಾತನಾಡಬಾರ್ದು, ನಮಗೆ ಗಂಡು ಮಕ್ಕಳಿಗೆ ಬೈದಿದ್ರೆ ಒಂದು ರೀತಿಯಾಗಿ ಇದು ಓಕೆ ಆಗ್ತಾ ಇತ್ತು, ಅದರಲ್ಲೂ ಕೂಡ ಒಂದು ಹೆಣ್ಣು ಮಗುವಿಗೆ ನೀವು ಸೆಡೆ ಎಂದಿದ್ದು ತಪ್ಪು ಸರ್ ಅನ್ನುವಂಥ ಮಾತನ್ನು ನಮ್ಮ ಗಿಲ್ಲಿ ಅವರು ಅವತ್ತೇ ನಮ್ಮ ಕಾಕ್ರೋಚ್ ಸುಧಿ ಅವ್ರಿಗೂ ಕೂಡ ಹೇಳಿದ್ರು ಅಂತಾನೆ ಹೇಳ್ಬೋದು. ಅದೇ ವಿಚಾರವಾಗಿ ಇಟ್ಕೊಂಡು ಈಗ ನಮ್ಮ ಕಿಚ್ಚ ಬಾಸ್ ನಮ್ಮ ಸುದಿ ಅವರಿಗೆ ಕ್ಲಾಸನ್ನು ತೆಗೆದುಕೊಂಡಿದ್ದಾನೆ ಅಂತಾನೆ ಹೇಳ್ಬೋದು. ಅದು ಯಾವ ರೀತಿಯಾಗಿ ಅಂತ ನೋಡ್ತಾ ಹೋಗೋದಾದ್ರೆ, ಸುದಿ ಅವರೇ ನಿಮ್ಮ ಪ್ರಕಾರ ಸೆಡೆ ಅಂದ್ರೆ ಏನು ಅಂತ ಕೇಳ್ತಾರೆ. ಅದಕ್ಕೆ ನಮ್ಮ ಕಾಕ್ರೋಚ್ ಸುಧಿ ಅವರು ಒಂದು ರೀತಿಯಾಗಿ ಇನ್ಕಂಪ್ಲೀಟ್ ಆನ್ಸರ್ ಉತ್ತರವನ್ನು ಕೊಡ್ತಾರೆ ಅಂತಾನೆ ಹೇಳ್ಬೋದು. ಅದು ಏನಪ್ಪಾ ಅಂದ್ರೆ, ನನ್ನ ಪ್ರಕಾರ ಸೆಡೆ ಅಂದ್ರೆ ಸರ್ ನಾನು ಚೈಲ್ಡ್ ತರ ಅಂದ್ರೆ ಮಗು ಹುಡುಗಿ ತರ ಆಡೋರಿಗೆ ನಮ್ಮ ಕಡೆ ಸೆಡೆ ಅಂತ ಕರೀತಾರೆ ಅಂತ ನಮ್ಮ ಸುದಿ ಅವರು ನಮ್ಮ ಕಿಚ್ಚ ಸುದೀಪ್ ಅವ್ರಿಗೆ ಹೇಳ್ತಾರೆ ಅಂತಾನೆ ಹೇಳ್ಬೋದು. ಆಗ ನನಗೂ ಕೂಡ ನೀವು ಒಂದು ಚಿಕ್ಕ ಮಗುವಿನ ಥರ ಕಾಣ್ತಾ ಇದ್ದೀರಾ, ಒಂದು ಚೈಲ್ಡ್ ಥರ ಕಾಣ್ತಾ ಇದ್ದೀರಾ, ನಾನು ಕೂಡ ನಿಮಗೆ ಸೆಡೆ ಅಂತ ಕರಿಬೋದು ಅಂತ ಹೇಳಿ ನಮ್ಮ ಕಿಚ್ಚ ಬಾಸ್ ಅವರು ಸುದಿ ಅವರಿಗೆ ಒಂದು ಟಾಂಗನ್ನು ಕೂಡ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇದರಿಂದಾಗಿ ನಮ್ಮ ಸುದಿ ಅವರು ತಪ್ಪಾಯ್ತು ಸರ್ ಅನ್ನುವ ರೀತಿಯಾಗಿ ಮಾತನ್ನು ಆಡ್ತಾರೆ ಅಂತಾನೆ ಹೇಳ್ಬೋದು. ಅಲ್ಲಿ ನಮ್ಮ AshwiniGowda ಅವರಿಗೂ ಕೂಡ ನಮ್ಮ ಕಿಚ್ಚ ಬಾಸ್ ಒಂದು ಪ್ರಶ್ನೆಯನ್ನು ಮಾಡ್ತಾರೆ. ಅಕಸ್ಮಾತ್ ನಿಮಗೆ ಯಾರಾದರೂ ಕೂಡ ಸೆಡೆ ಅಂತ ಕರೆದಿದ್ರೆ ನೀವು ಏನು ಅವರಿಗೆ ಉತ್ತರವನ್ನು ಕೊಡ್ತಾ ಇದ್ರಿ, ಇದೇ ರೀತಿಯಾಗಿ ರಕ್ಷಿತಾ ಥರ ಸುಮ್ಮನೆ ಇರ್ತಾ ಇದ್ರ ಅಥವಾ ಒಂದು ಬಿಗ್ ಬಾಸ್ ಮನೆಯಲ್ಲಿ ಒಂದು ದೊಡ್ಡ ಜಗಳವನ್ನೇ ಮಾಡ್ತಾ ಇದ್ರ ಅಂತ ಕೇಳ್ತಾರೆ. ಅದಕ್ಕೆ ನೀವು ಯಾವುದೇ ರೀತಿಯಾಗಿ ಈ ಒಂದು ಪ್ರಶ್ನೆಗೆ ನೀವು ಸರಿಯಾದ ಉತ್ತರವನ್ನೇ ಕೊಡಬೇಕು, ಯಾಕಂದರೆ ಇಲ್ಲಿ ನಿಮ್ಮ ವ್ಯಕ್ತಿತ್ವವೇ ಬಿದ್ದು ಹೋಗ್ತದೆ. ಅಂದರೆ ನೀವು ಏನೇ ಮಾತನಾಡಿದ್ರು ಕೂಡ ಇಲ್ಲಿ ನೀವು ಸಣ್ಣವರಾಗುವಂತಹ ಮಾತನ್ನು ಆಡಲಿಕ್ಕೆ ಹೋಗಬೇಡಿ, ಇದು ನಿಮಗೆ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆ ಅಂತ ಹೇಳಿ ನಮ್ಮ ಕಿಚ್ಚ ಬಾಸ್ ನಮ್ಮ AshwiniGowda ಅವರಿಗೆ ಒಂದು ರೀತಿಯಾಗಿ ಮಾತನ್ನು ಕೂಡ ಹೇಳ್ತಾರೆ ಅಂತ ಹೇಳ್ಬೋದು. ಒಂದು ಸಖತ್ತಾಗಿರುವಂಥ ಒಂದು ಪ್ರಶ್ನೆಯನ್ನೇ ನಮ್ಮ ಕಾಕ್ರೋಚ್ ಸುದಿಯಾಗಿ ಅದರ ಜೊತೆಗೆ ನಮ್ಮ AshwiniGowda ಅವರಿಗೆ ನಮ್ಮ ಕಿಚ್ಚ ಬಾಸ್ ಹಾಕಿದ್ದಾನೆ ಅಂತಲೇ ಹೇಳ್ಬೋದು. ಒಂದು ರೀತಿಯಾಗಿ ಸಖತ್ತಾಗಿರುವಂಥ ಕ್ಲಾಸನ್ನೇ ನಮ್ಮ ಕಿಚ್ಚ ಇವತ್ತಿನ ಒಂದು ಎಪಿಸೋಡಲ್ಲಿ ನಮ್ಮ AshwiniGowda ಅದರ ಜೊತೆಗೆ ನಮ್ಮ ಎಸ್ಪೆಷಲಿ ನಮ್ಮ ಕಾಕ್ರೋಚ್ ಸುಧಿ ಅವರಿಗೆ ತೆಗೆದುಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಕೂಡ ಒಂದು ರೀತಿಯಾಗಿ RakshithaShetty ಅಭಿಮಾನಿಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ RakshithaShetty ಅವರಿಗೆ ಒಂದು ಸೆಡೆ ಅಂದಿದ್ದು ಯಾರು ಕೂಡ ಅದನ್ನು ಒಪ್ಪಿಕೊಂಡಿರಲಿಲ್ಲ. ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಇದಕ್ಕೆ ವಿರೋಧ, ತುಂಬಾ ವಿರೋಧ ವ್ಯಕ್ತ ಆಗ್ತಾ ಇತ್ತು. ನಮ್ಮ ಕಿಚ್ಚ ಸುದೀಪ್ ಅವರು ಇದರ ಬಗ್ಗೆ ಮಾತನಾಡಲೇಬೇಕು ಅನ್ನೋಂಥ ರೀತಿಯಾಗಿ ರಿಯಾಕ್ಷನ್ಸ್ಗಳನ್ನು ಕೂಡ ನಾವೆಲ್ಲರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ವಿ. ಈಗ ಅದನ್ನು ನಮ್ಮ ಕಿಚ್ಚ ಬಾಸ್ ಅವರು ನಡೆಸಿಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಒಂದು ರೀತಿಯಾಗಿ ಇವತ್ತಿನ ಎಪಿಸೋಡ್ ಮಾತ್ರ ಸಖತ್ತಾಗಿ ಸಖತ್ತಾಗಿ ಇರಲಿದೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಇವತ್ತಿನ ಒಂದು ಎಪಿಸೋಡ್ ನೋಡಲು ಯಾರ್ಯಾರೆಲ್ಲ ವೇಟ್ ಮಾಡ್ತಾ ಇದ್ದಾರೆ ಗೈಸ್, ಎಲ್ಲರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.